ನಮಸ್ಕಾರ ವೀಕ್ಷಕರೇ, ಅಮ್ಮನ ಅಡುಗೆ ಮತ್ತು ಬ್ಲಾಗ್ಸ್ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸೂಪರ್ ಆಗಿರುವ ತುಂಬಾ ರುಚಿಯಾಗಿರುವಂತಹ ಗ್ರೇವಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚಪಾತಿಗೂ ಸಹಿ, ರೊಟ್ಟಿಗೂ ಸಹಿ ಮತ್ತು ದೋಸೆ ಕೂಡ ತುಂಬಾ ರುಚಿಯಾಗಿರುತ್ತೆ. ಅದೇನಪ್ಪ ಅಂದರೆ ನಮ್ಮ ಕಡೆ ಕರೆಯುವಂತಹ soleavarekalu palya ಅಲ್ಲ ಅಲ್ಲ, ಇದು ಪಲ್ಯನೂ ಮಾಡ್ಕೋಬೋದು, ಗ್ರೇವಿನೂ ಮಾಡ್ಕೋಬೋದು, ಹಾಗೆಯೇ ಮಕ್ಕಳಿಗೆ ಕುದಿಸಿ ಉಪ್ಪು ಹಾಕಿ ತಿನ್ನೋಕ್ಕೂ ಕೊಡ್ಬೋದು. ಅದನ್ನು ಹೇಗೆ ಮಾಡೋದಂತ ನಾವು ಇವಾಗ ತಿಳ್ಕೊಳ್ಳೋಣ. ಮೊದಲು ಇದರ ಕಾಯಿಗಳು ಬರುತ್ತೆ, ಸೋಲೆ ಅವರೆಕಾಯಿ ಅಂತ ನಾವು ಕರಿತೀವಿ. ನಿಮ್ಮ ಸೈಡ್ ಏನಂತಾರಂತ ಇದಕ್ಕೆ ಕಮೆಂಟ್ ಮಾಡಿ. ಅದರ ಬಳ್ಳಿನ ಕೂಡ ಇಲ್ಲಿ ಮೇಲ್ಗಡೆ ನಾನು ಒಂದು ವಿಡಿಯೋಲಿ ಹಾಕಿದ್ದೀನಿ. ಇದು ನಮ್ಮ ಮನೆ ಮುಂದ್ಗಡೆನೇ ಬೆಳೆದಿರುವಂಥ ಬಳ್ಳಿ. ಇದು ಒಂದು ಎರಡೇ ಎರಡು ಬೀಜಗಳನ್ನು ಹಾಕಿದ್ದೆ. ಅದು ಪ್ರತಿ ವರ್ಷ ಹೆಚ್ಚಾಗಿ ಹೆಚ್ಚಾಗಿ ಇಷ್ಟು ದೊಡ್ಡ ಬಳ್ಳಿಯಾಗಿ ಇದ್ರ ತುಂಬ ಇದು ದೊಡ್ಡ ಬುಟ್ಟಿ ತುಂಬ ಕಾಯಿ ಬಿಟ್ಟಿದೆ. ಅದನ್ನು ಇವಾಗ ನಾನು ಸಿಪ್ಪೆಗಳನ್ನೆಲ್ಲ ಬಿಡಿಸಿ ಕಾಳುಗಳನ್ನು ತೆಕ್ಕೋತಾ ಇದ್ದೀನಿ. ನೋಡಿರಿ, ಬಟ್ಟಲು ತುಂಬ ಕಾಳುಗಳನ್ನು ನಾನು ಬಿಡಿಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಮೊದಲಿಗೆ ಮಸಾಲೆನ ಮಾಡ್ಕೋಬೇಕು. ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂತಹ ಕೊಬ್ಬರಿನ ತೊಗೊಂಡಿದ್ದೀನಿ. ಒಂದು 7ರಿಂದ ಒಂದು 8ರಷ್ಟು ಹಸಿಮೆಣಸಿನ್ಕಾಯಿ, ಒಂಚೂರು ಶುಂಠಿ ಮತ್ತು ಟೊಮೆಟೊ, ಹಸಿ ಕೊತ್ತಂಬರಿ ಮತ್ತು ಸ್ವಲ್ಪ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಮಿಕ್ಸಿ ಮಾಡ್ಕೊಂಡಾಯಿತು. ನೋಡಿರಿ, ಇಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಈ ಕಾಳುಗಳನ್ನು ಕುದಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಅದನ್ನು ನೀರು ಬಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ಜೀರಿಗೆ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಈ ಎಲ್ಲ ರುಬ್ಕೊಂಡಿರುವಂಥ ಮಸಾಲೆಗಳನ್ನು ಇದರಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ಹಾಗೆ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಅರಶಿನ ಪುಡಿಯನ್ನು ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಅರಶಿನ ಪುಡಿ ಮತ್ತು ಖಾರನ ಚೂರು ಚೂರು ಖಾರ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಗರಂ ಮಸಾಲಾನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಖಾರನ ಹಾಕೊಳ್ಳೋದು ನಿಮಗೆ ಚಾಯ್ಸು, ನಿಮ್ಗೆ ಬೇಕಂದರೆ ಖಾರ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದು ಸ್ವಲ್ಪ ಹಸಿ ವಾಸನೆ ಹೋದ ನಂತರ ಇದಕ್ಕೆ ನೀರು ಹಾಕಿ ಸ್ವಲ್ಪ ನಿಮಗೆ ಯಾವ ಥರ ಗ್ರೇವಿ ಬೇಕೋ, ಸ್ವಲ್ಪ ಗಟ್ಟಿ ಸ್ವಲ್ಪ ತೆಳು ನೋಡಿಕೊಂಡು ನೀರು ಹಾಕ್ಕೊಂಡು ಕುದಿಸ್ಕೊಳ್ರಿ. ಕುದಿ ಬಂದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಕುದಿಸಿ ಬಸಿ ಇಟ್ಕೊಂಡಿರುವಂತಹ ಕಾಳುಗಳನ್ನೆಲ್ಲ ಇದರೊಳಗೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡಾದ ನಂತರ ಸ್ವಲ್ಪನೇ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ರಿ. ಮತ್ತು ಕತ್ತರಿಸಿಟ್ಟಂತಹ ಕೊತ್ತಂಬರಿನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡಾದ ನಂತರ ಸ್ವಲ್ಪ ಕುದಿ ಬರುವವರೆಗೆ ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಇದರ ಜೊತೆಗೆ ರೊಟ್ಟಿನೂ ತಿನ್ಬೋದು, ಚಪಾತಿ, ದೋಸೆ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಇದು ತುಂಬಾ ರುಚಿಯಾಗಿರುತ್ತೆ. ನಾವು ಇದನ್ನು ಏನಾದರೂ ಮಾಡಿ ಮಕ್ಕಳ ಲಂಚ್ ಬಾಕ್ಸಿಗೆ ಕಟ್ಟಿದರೆ ಮಕ್ಕಳು ಇಷ್ಟಪಟ್ಟು ತಿಂದು ಎಲ್ಲ ಬಾಕ್ಸನ್ನು ಖಾಲಿ ಮಾಡ್ಕೊಂಡು ಬರ್ತಾರೆ. ಮತ್ತು ಆಫೀಸ್ ಹೋಗೋರಿಗೂ ತುಂಬ ರುಚಿಯಾಗಿರುತ್ತೆ.
ನೀವು ಒಂದು ಸರ್ತಿ ಇದೇ ರೀತಿ ಮಾಡಿ ನೋಡಿರಿ. ಇದು ನಮ್ಮ ಹಿತ್ತಲಲ್ಲೇ ಬಿಟ್ಟಿರುವಂತಹ ಅವರೆಕಾಯಿ. ಇದಕ್ಕೆ ಸೋಲೆ ಅವರೆ ಅಂತೀವಿ. ನೀವೇನಂತೀರಂತ ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ರಿಗೂ ಶೇರ್ ಮಾಡಿರಿ. ನಿಮಗನ್ಸಿದ್ದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.